ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯ ಭಾರತದ ಶಾಸ್ತ್ರೀಯ ನೃತ್ಯ ಪ್ರಕಾರಗಳು. ಒಂದು ಕಡೆ ಇನ್ಸ್ಟಾಗ್ರಾಮ್ ರೀಲ್ಸ್, ಇನ್ನೊಂದು ಕಡೆ ಪಾಪ್ ಕಲ್ಚರ್. ಈ ಡಿಜಿಟಲ್ ಯುಗದಲ್ಲಿ ಸಾವಿರಾರು ವರ್ಷಗಳ ಇತಿಹಾಸವಿರುವ ಈ ಕಲೆಗಳು ತಮ್ಮ ಅಸ್ತಿತ್ವವನ್ನು ಹೇಗೆ ಉಳಿಸ್ಕೊಂಡಿವೆ, ಆ, ಅವುಗಳ ಹಿಂದಿರುವ ಶಕ್ತಿ ಏನು? ನಮಗೆ ಲಭ್ಯವಿರುವ ಮೂಲಗಳ ಆಧಾರದ ಮೇಲೆ ಈ ಕಲಾ ಪ್ರಕಾರಗಳ ಆಳಕ್ಕೆ ಇಳಿದು ನೋಡೋಣ.
ಹೌದು, ನೀವು ಹೇಳಿದ್ದು ತುಂಬಾನೇ ಸರಿ. ಇದು ಬಹಳ ಮುಖ್ಯವಾದ ಪ್ರಶ್ನೆ ಕೂಡ. ಈ ನೃತ್ಯಗಳು ಕೇವಲ ಮನೋರಂಜನೆ ಅಲ್ಲ, ಅವು ನಮ್ಮ ಸಂಸ್ಕೃತಿಯ ಜೀವಂತ ದಾಖಲೆಗಳು. ನಮ್ಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಸಂಗೀತ ನಾಟಕ ಅಕಾಡೆಮಿ ಗುರುತಿಸಿರುವ ಎಂಟು ಪ್ರಮುಖ ಶಾಸ್ತ್ರೀಯ ನೃತ್ಯಗಳ ಮೇಲೆ ನಾವು ಗಮನಹರಿಸಲಿದ್ದೇವೆ. ಅವುಗಳ ಮೂಲ, ಅವುಗಳ ನಡುವಿನ ಸೂಕ್ಷ್ಮ ವ್ಯತ್ಯಾಸಗಳು ಮತ್ತು ಆ ಅವುಗಳನ್ನು ಜೀವಂತವಾಗಿಟ್ಟಿರುವ ಮಹಾನ್ ಕಲಾವಿದರ ಬಗ್ಗೆ ತಿಳಿದುಕೊಳ್ಳುವುದೇ ಇಂದಿನ ನಮ್ಮ ಉದ್ದೇಶ.
ಸರಿ, ಹಾಗಾದರೆ ಇದನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ. ಮೊದಲಿಗೆ ಎಲ್ಲಕ್ಕಿಂತ ಒಂದು ಮೂಲಭೂತ ಪ್ರಶ್ನೆ. ನಾವು ಶಾಸ್ತ್ರೀಯ ನೃತ್ಯ ಮತ್ತು ಜಾನಪದ ನೃತ್ಯ ಅಂತ ಕೇಳ್ತೀವಿ. ಇವೆರಡರ ನಡುವಿನ ನಿಜವಾದ ವ್ಯತ್ಯಾಸವೇನು? ಒಂದು ಮತ್ತೊಂದಕ್ಕಿಂತ ಶ್ರೇಷ್ಠವೇ?
ಹ್ಮ್ ಒಳ್ಳೆ ಪ್ರಶ್ನೆ. ಶ್ರೇಷ್ಠ ಅಥವಾ ಕನಿಷ್ಠ ಅನ್ನೋ ಪ್ರಶ್ನೆಯೇ ಇಲ್ಲ. ಎರಡೂ ತಮ್ಮದೇ ಆದ ರೀತಿಯಲ್ಲಿ ಮುಖ್ಯ. ಮೂಲಭೂತ ವ್ಯತ್ಯಾಸ ಇರುವುದು ಅವುಗಳ ರಚನೆ ಮತ್ತು ಉದ್ದೇಶದಲ್ಲಿ. ಅಂದ್ರೆ ಶಾಸ್ತ್ರೀಯ ನೃತ್ಯಗಳು ಭರತಮುನಿಯ ನಾಟ್ಯಶಾಸ್ತ್ರದಂತಹ ಗ್ರಂಥಗಳನ್ನ ಆಧರಿಸಿರ್ತವೆ. ಅದಕ್ಕೆ ನಿರ್ದಿಷ್ಟ ವ್ಯಾಕರಣ, ನಿಯಮಗಳು, ಹಸ್ತಮುದ್ರೆಗಳು ಮತ್ತು ಹೆಜ್ಜೆಗಳಿರ್ತವೆ. ಉದಾಹರಣೆಗೆ, ನಾವು ನೋಡುವ ನಟರಾಜನ ವಿಗ್ರಹದಲ್ಲಿರುವ ಭಂಗಿ ಇದೆಯಲ್ಲ, ಅದು ಒಂದು ನಿರ್ದಿಷ್ಟ ಕರಣ, ಅಂದ್ರೆ ಒಂದು ನೃತ್ಯದ ಭಂಗಿ. ಇದು ಶಾಸ್ತ್ರೀಯತೆಯ ಲಕ್ಷಣ.
ಓ, ಅಂದ್ರೆ ಜಾನಪದ ನೃತ್ಯಗಳಲ್ಲಿ ಈ ರೀತಿ ಕಟ್ಟುನಿಟ್ಟಾದ ನಿಯಮಗಳಿರುವುದಿಲ್ಲ ಅಷ್ಟೇ ತಾನೆ?
ಖಂಡಿತ. ಜಾನಪದ ನೃತ್ಯಗಳು ಜನರ ದೈನಂದಿನ ಜೀವನದಿಂದ ಹುಟ್ಕೊಂಡಿರ್ತವೆ. ಸುಗ್ಗಿ, ಮದುವೆ, ಹಬ್ಬ, ಹೀಗೆ ಸಂತೋಷದ ಕ್ಷಣಗಳಲ್ಲಿ ಯಾವುದೇ ನಿಯಮಗಳಿಲ್ಲದೆ ಸಹಜವಾಗಿ ಮಾಡುವ ನೃತ್ಯ ಅದು. ಅಲ್ಲಿ ಭಾವನೆ ಮತ್ತು ಸಂಭ್ರಮವೇ ಮುಖ್ಯ, ವ್ಯಾಕರಣವಲ್ಲ. ಒಂದು ರೀತಿ ಶಾಸ್ತ್ರೀಯ ನೃತ್ಯ ಒಂದು ಸಂಸ್ಕೃತ ಕಾವ್ಯದ ಹಾಗೆ, ಜಾನಪದ ನೃತ್ಯ ಒಂದು ಆಡುಮಾತಿನ ಹಾಡಿನ ಹಾಗೆ.
ವಾವ್, ಇದು ತುಂಬಾ ಚೆನ್ನಾಗಿದೆ. ಹಾಗಾದ್ರೆ ಒಂದು ನೃತ್ಯವನ್ನ ಶಾಸ್ತ್ರೀಯ ಅಂತ ಯಾರು ನಿರ್ಧರಿಸ್ತಾರೆ? ಇದಕ್ಕೊಂದು ಅಧಿಕೃತ ಸಂಸ್ಥೆ ಇದೆಯಾ?
ಇದೆ. ಭಾರತದಲ್ಲಿ ಸಂಗೀತ ನಾಟಕ ಅಕಾಡೆಮಿ ಎಂಬ ಸಂಸ್ಥೆ ಈ ಮಾನ್ಯತೆಯನ್ನ ನೀಡುತ್ತದೆ. ಅವರ ಪ್ರಕಾರ ಅಧಿಕೃತವಾಗಿ ಎಂಟು ಶಾಸ್ತ್ರೀಯ ನೃತ್ಯಗಳಿವೆ. ನಾವು ಇಂದು ಚರ್ಚಿಸುವುದು ಈ ಎಂಟು ನೃತ್ಯಗಳ ಬಗ್ಗೆಯೇ.
ಅಂದ್ರೆ ಈ ವಿಷಯದಲ್ಲಿ ಬೇರೆ ಅಭಿಪ್ರಾಯಗಳು ಇವೆಯಾ?
ಹೌದು, ಇಲ್ಲೊಂದು ಸಣ್ಣ ಆ ಗೊಂದಲ ಇದೆ ಅಂತಾನೂ ಹೇಳಬಹುದು. ಭಾರತದ ಸಂಸ್ಕೃತಿ ಸಚಿವಾಲಯದ ಪ್ರಕಾರ ಒಂಬತ್ತು ಶಾಸ್ತ್ರೀಯ ನೃತ್ಯಗಳಿವೆ. ಅವರು ಛೌ ಎಂಬ ನೃತ್ಯವನ್ನು ಸೇರಿಸ್ತಾರೆ. ಆದ್ರೆ ಸಾಮಾನ್ಯವಾಗಿ ಶೈಕ್ಷಣಿಕವಾಗಿ ಮತ್ತು ಜಾಗತಿಕವಾಗಿ ಎಂಟು ನೃತ್ಯಗಳನ್ನೇ ಪ್ರಮಾಣವೆಂದು ಪರಿಗಣಿಸಲಾಗುತ್ತದೆ. ಈ ಎಲ್ಲ ನೃತ್ಯಗಳ ಮೂಲ ತಾಯಿಬೇರು ಮಾತ್ರ ಭರತಮುನಿಯ ನಾಟ್ಯಶಾಸ್ತ್ರ.
ಅದರ ಮಹತ್ವ ಎಷ್ಟಿದೆ ಅಂದ್ರೆ ಅದನ್ನು ಐದನೇ ವೇದ ಎಂದೇ ಕರೆಯುತ್ತಾರೆ.
ಓ, ಐದನೇ ವೇದ. ಹಾಗಾದ್ರೆ ಬನ್ನಿ, ಈ ವೇದಲಿಂದ ಹುಟ್ಟಿದ ಮೊದಲ ನೃತ್ಯದ ಬಗ್ಗೆ ಮಾತಾಡೋಣ. ಅತ್ಯಂತ ಹಳೆಯ ಮತ್ತು ಪ್ರಸಿದ್ಧ ನೃತ್ಯ Bharatanatyam. ಇದು ತಮಿಳ್ನಾಡಿನಿಂದ ಬಂದಿದ್ದಲ್ವಾ?
ಹೌದು, Bharatanatyam ತಮಿಳುನಾಡಿನದ್ದು ಮತ್ತು ಇದು ಭಾರತದ ಅತ್ಯಂತ ಪ್ರಾಚೀನ ಶಾಸ್ತ್ರೀಯ ನೃತ್ಯವೆಂದು ಪರಿಗಣಿಸಲಾಗಿದೆ. ಇದನ್ನು ಹೆಚ್ಚಾಗಿ ಒಬ್ಬರೇ ಪ್ರದರ್ಶಿಸುವುದ್ರಿಂದ ಏಕಹಾರ್ಯ ಅಂತಾನೂ ಕರೆಯುತ್ತಾರೆ. ಅಂದ್ರೆ ಒಬ್ಬರೇ ಕಲಾವಿದರು ಇಡೀ ಕಥೆಯನ್ನ ಪ್ರಸ್ತುತಪಡಿಸುವುದು. ಇದರ ಹಳೆಯ ಹೆಸರುಗಳು ಸಾದೀರ್, ಸಾಧೀರ್ ಅಟ್ಟಂ ಮತ್ತು ಥೇವರಟ್ಟಂ. ಇದು ಹೆಚ್ಚಾಗಿ ಶಿವನಿಗೆ ಸಂಬಂಧಿಸಿದ ಶೈವ ವಿಷಯಗಳನ್ನು ಒಳಗೊಂಡಿರುತ್ತದೆ, ಜೊತೆಗೆ ವೈಷ್ಣವ ಕಥೆಗಳೂ ಇರ್ತವೆ.
ಈ ನೃತ್ಯ ಇಷ್ಟು ಹಳೆಯದು ಅನ್ನೋದಕ್ಕೆ ಏನಾದರೂ ಐತಿಹಾಸಿಕ ಪುರಾವೆಗಳಿವೆಯಾ?
ಖಂಡಿತ. ಶಿಲಪ್ಪದಿಕಾರಂ ಎಂಬ ಪ್ರಸಿದ್ಧ ತಮಿಳು ಮಹಾಕಾವ್ಯದಲ್ಲಿ ಇದರ ಬಗ್ಗೆ ವಿವರವಾದ ಉಲ್ಲೇಖವಿದೆ. ಆದ್ರೆ ನಿಮಗ್ ಗೊತ್ತಾ, ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಸಾದೀರ್ ನೃತ್ಯಕ್ಕೆ ಒಂದು ಕೆಟ್ಟ ಹೆಸರು ಬಂದಿತ್ತು. ಆಗ ಇ ಕೃಷ್ಣ ಅಯ್ಯರವರು ಅದಕ್ಕೆ Bharatanatyam ಅಂತ ಮರುನಾಮಕರಣ ಮಾಡಿ ಅದಕ್ಕೊಂದು ಸಾಮಾಜಿಕ ಗೌರವ ತಂದುಕೊಟ್ರು. ಆಮೇಲೆ ರುಕ್ಮಿಣೀದೇವಿ ಅರುಂಡೇಲ್ ಅವರು ಅದರಲ್ಲಿ ಅತಿಯಾಗಿದ್ದ ಶೃಂಗಾರದ ಅಂಶಗಳನ್ನ ಕಡಿಮೆ ಮಾಡಿ ಭಕ್ತಿ ಮತ್ತು ಕಲಾತ್ಮಕತೆಗೆ ಹೆಚ್ಚು ಒತ್ತು ನೀಡಿ ಕಲಾಕ್ಷೇತ್ರ ಎಂಬ ಸಂಸ್ಥೆ ಮೂಲಕ ಅದನ್ನು ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ದರು.
ಅರೇ, ಇದು ನಿಜಕ್ಕೂ ಆಸಕ್ತಿಕರ. ಅಂದ್ರೆ ನಾವು ಇವತ್ತು ನೋಡುವ Bharatanatyam ಅದರ ಒಂದು ಪರಿಷ್ಕೃತ ರೂಪ.
ಹ್ಮ್.
ಇದರ ಪ್ರದರ್ಶನದಲ್ಲಿ ನಿರ್ದಿಷ್ಟ ಹಂತಗಳಿವೆ ಅಂತ ಕೇಳಿದೇನೆ. ಆ ಅಲರಿಪು, ಜತಿಸ್ವರಂ ಇತ್ಯಾದಿ.
ಹ್ಮ್.
ಏನಿದು?
ಹೌದು, ಇದನ್ನೊಂದು ರೀತಿಯಲ್ಲಿ ದೇವಾಲಯ ಪ್ರವೇಶ ಮಾಡಿದ ಹಾಗೆ ಕಲ್ಪಿಸಿಕೊಳ್ಳಬಹುದು. ಅಲರಿಪು ಅಂದ್ರೆ ಗರ್ಭಗುಡಿಯ ಬಾಗಿಲು ತೆರೆದ ಹಾಗೆ ನೃತ್ಯಕ್ಕೆ ದೇಹವನ್ನ ಸಿದ್ಧಪಡಿಸುವುದು. ನಂತರ ಜತಿಸ್ವರಂನಲ್ಲಿ ಶುದ್ಧ ನೃತ್ಯ, ಶಬ್ದಂ ಮತ್ತು ವರ್ಣಂನಲ್ಲಿ ಅಭಿನಯ ಮತ್ತು ಭಾವನೆಗಳ ಉತ್ತುಂಗ, ಪದಂನಲ್ಲಿ ನಿಧಾನಗತಿಯ ಅಭಿನಯ ಮತ್ತು ಕೊನೆಗೆ ತಿಲ್ಲಾನದ ವೇಗದ ನೃತ್ಯದ ನಂತರ ಮಂಗಳಂನಲ್ಲಿ ದೇವರಿಗೆ ನಮಿಸಿ ಮುಗಿಸ್ತಾರೆ. ಪ್ರತಿಯೊಂದು ಹಂತಕ್ಕೂ ಒಂದು ನಿರ್ದಿಷ್ಟ ಉದ್ದೇಶವಿದೆ.
ವಾ, ಅದ್ಭುತ! ಇದರಲ್ಲಿ ಪ್ರಸಿದ್ಧರಾದ ಕಲಾವಿದರಲ್ಲಿ ಯಾಮಿನಿ ಕೃಷ್ಣಮೂರ್ತಿ ಮತ್ತು ಪದ್ಮಸುಬ್ರಹ್ಮಣ್ಯಂ ಅವರ ಹೆಸರು ಕೇಳಿದ್ದೇನೆ. ಸೋನಲ್ ಮಾನ್ಸಿಂಗ್ ಅವರು ಕೂಡ.
ಹೌದು, ಸೋನಲ್ ಮಾನ್ಸಿಂಗ್ ಅವರ ಬಗ್ಗೆ ಒಂದು ಸ್ವಾರಸ್ಯಕರ ಸಂಗತಿ ಇದೆ. ಅವರು ಪದ್ಮವಿಭೂಷಣ ಪ್ರಶಸ್ತಿ ಪಡೆದ ಅತ್ಯಂತ ಕಿರಿಯ ವಯಸ್ಸಿನ ಕಲಾವಿದೆ. ಇವರಲ್ಲದೆ ಅಲರ್ಮೇಲ್ ವಲ್ಲಿ, ಮೃಣಾಲಿನಿ ಸಾರಾಭಾಯಿ ಕೂಡ ಬಹಳ ದೊಡ್ಡ ಹೆಸರುಗಳು.
ಹ್ಮ್ Bharatanatyam ಹೆಚ್ಚಾಗಿ ದೇವಸ್ಥಾನದ ಶಿಲ್ಪಗಳನ್ನು ಆಧರಿಸಿದೆ ಅಂದಿರಿ.
ಆಂಧ್ರದ ಕುಚಿಪುಡಿ ಕೂಡ ಇದೇ ರೀತಿ ಇದೆಯಾ ಅಥವಾ ಅದರ ಕಥೆ ಹೇಳುವ ಶೈಲಿಯೇ ಬೇರೆನಾ?
ಕುಚಿಪುಡಿಯ ಕಥೆಯೇ ಬೇರೆ. ಅದರ ಮೂಲ ಆಂಧ್ರಪ್ರದೇಶದ ಕುಚೇಲಪುರಂ ಎಂಬ ಒಂದು ಹಳ್ಳಿ. ಇದು Bharatanatyam ದಷ್ಟು ಶಿಲ್ಪಕೇಂದ್ರಿತವಲ್ಲ, ಬದಲಾಗಿ ಆ ನಾಟಕೀಯವಾಗಿದೆ. ತಮಿಳುನಾಡಿನಲ್ಲಿ ಇದನ್ನು ಭಾಗವತ ಮೇಳ ಅಂತನೂ ಕರೀತಾರೆ. ಇದರ ಆಧುನಿಕ ರೂಪವನ್ನು ತೀರ್ಥ ನಾರಾಯಣಯತಿ ಮತ್ತು ಅವರ ಶಿಷ್ಯ ಸಿದ್ಧೇಂದ್ರ ಯೋಗಿಯವರಿಗೆ ಸಮರ್ಪಿಸಲಾಗಿದೆ.
ಈ ನೃತ್ಯದ ಕಲಾವಿದರನ್ನು ಗುರುತಿಸಲು ಏನಾದರೂ ಸುಲಭ ಉಪಾಯವಿದೆಯಾ? ಕೆಲವೊಮ್ಮೆ ಹೆಸರುಗಳಿಂದ ಗೊತ್ತಾಗುತ್ತೆ ಅಂತಾರಲ್ಲ.
ಹೌದು, ಇದೊಂದು ಆ, ಸುಲಭವಾಗಿ ಗುರುತಿಸೋಕೆ ಒಂದು ಟ್ರಿಕ್ ಅಂತನೂ ಹೇಳ್ಬಹುದು. ಕುಚಿಪುಡಿ ಕಲಾವಿದರಲ್ಲಿ ರೆಡ್ಡಿ ಎಂಬ ಉಪನಾಮ ಸಾಮಾನ್ಯ. ರಾಜಾರೆಡ್ಡಿ, ರಾಧಾರೆಡ್ಡಿ, ಪದ್ಮಜಾರೆಡ್ಡಿ ಹೀಗೆ. ಇವರಲ್ಲದೆ ವೆಂಪಟಿ ಚಿನ್ನ ಸತ್ಯಂ ಮತ್ತು ಶೋಭಾ ನಾಯ್ಡು ಕೂಡ ಬಹಳ ದೊಡ್ಡ ಹೆಸರುಗಳು.
ಓ, ಹಾಗಾದ್ರೆ ಕಲಾವಿದರ ಉಪನಾಮ ನೋಡಿದ್ರೆ ಸಾಕು, ಅವರು ಯಾವ ನೃತ್ಯ ಪ್ರಕಾರದವರು ಅಂತ ಬಹುತೇಕ ಊಹಿಸಬಹುದು. ಇದು ನಿಜಕ್ಕೂ ಆಸಕ್ತಿಕರವಾಗಿದೆ. ಒಡಿಸ್ಸಿಗೂ ಇಂಥದ್ದೇನಾದರೂ ಇದೆಯಾ?
ಖಂಡಿತ ಇದೆ. ಒಡಿಶಿ ಹೆಸರೇ ಹೇಳುವಂತೆ ಒಡಿಶಾದ ನೃತ್ಯ. ಇದರ ಕಲಾವಿದರ ಉಪನಾಮದಲ್ಲಿ ಸಾಮಾನ್ಯವಾಗಿ ಮಹಾಪಾತ್ರ ಮತ್ತು ಮೊಹಾಂತಿ ಇರ್ತದೆ. ಉದಾಹರಣೆಗೆ ಕೇಲುಚರಣ್ ಮಹಾಪಾತ್ರ, ಸುಜಾತಾ ಮಹಾಪಾತ್ರ. ಕೇಲುಚರಣ್ ಮಹಾಪಾತ್ರ ಅವರನ್ನು ಒಡಿಸ್ಸಿಯ ಪಿತಾಮಹ ಎಂದೇ ಕರೆಯುತ್ತಾರೆ. ಅವರಲ್ಲದೆ ಸಂಜುಕ್ತ ಪಾಣಿಗ್ರಾಹಿ ಮತ್ತು ಮಾಧವಿ ಮುದ್ಗಲ್ ಕೂಡ ಬಹಳ ಪ್ರಸಿದ್ಧರು.
ಈಗ ಉತ್ತರ ಭಾರತದ ನೃತ್ಯ ಅಂದಾಗ ಮೊಘಲರ ಪ್ರಭಾವದ ಬಗ್ಗೆ ಯೋಚನೆ ಬರುತ್ತೆ. ಕಥಕ್ ಮೇಲೆ ಅಂತಹ ಪ್ರಭಾವ ಏನಾದರೂ ಇದೆಯಾ? ಅದರ ಉಡ್ಗೆ ತೊಡುಗೆ ಅಥವಾ ಸಂಗೀತದಲ್ಲಿ ಏನಾದರೂ ವ್ಯತ್ಯಾಸ ಕಾಣಿಸ್ತಾ?
ಆಬ್ಸಲ್ಯೂಟ್ಲಿ, ನೀವು ಕರೆಕ್ಟಾಗಿ ಆ ಪಾಯಿಂಟ್ ಹಿಡಿದ್ರಿ. ಕಥಕ್ ಉತ್ತರ ಪ್ರದೇಶದ ನೃತ್ಯ. ಕಥಾ ಅಂದ್ರೆ ಕಥೆ ಹೇಳುವುದು. ಇದು ಪರ್ಷಿಯನ್ ಮತ್ತು ಮೊಘಲ್ ಸಂಸ್ಕೃತಿಯ ಅಂಶಗಳನ್ನು ಒಳಗೊಂಡಿರುವ ಭಾರತದ ಏಕೈಕ ಶಾಸ್ತ್ರೀಯ ನೃತ್ಯ. ಆ ವೇಗದ ಗಿರ್ಕಿಗಳು ಅಂದ್ರೆ ಚಕ್ಕರ್ ಮತ್ತು ಅನಾರ್ಕಲಿ ಶೈಲಿಯ ಉಡುಪುಗಳು ಇವೆಲ್ಲವೂ ಮೊಘಲ್ ದರ್ಬಾರ್ಗಳ ಪ್ರಭಾವದಿಂದ ಬಂದಿದ್ದು. ಇದರಲ್ಲಿ ಘರಾಣ ಎಂಬ ಪದ್ಧತಿ ಇದೆ.
ಘರಾಣ ಅಂದ್ರೆ ಬೇರೆ ಬೇರೆ ಸ್ಟೈಲ್ಸ್ ಇದ್ದ ಹಾಗೆ?
ಹೌದು, ಒಂದು ರೀತಿ ಬೇರೆ ಬೇರೆ ಶಾಲೆಗಳು ಅಥವಾ ಶೈಲಿಗಳು ಎನ್ನಬಹುದು. ಲಕ್ನೋ, ಜೈಪುರ, ಬನಾರಸ್ ಮತ್ತು ರಾಯ್ಗಢ ಅಂತ ನಾಲ್ಕು ಪ್ರಮುಖ ಘರಾಣಗಳಿವೆ. ಪ್ರತಿಯೊಂದರಲ್ಲೂ ಹೆಜ್ಜೆಗಾರಿಕೆ ಮತ್ತು ಅಭಿನಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ತವೆ. ಈ ನೃತ್ಯವನ್ನು ಹೆಚ್ಚಾಗಿ ಠುಮ್ರಿ ಸಂಗೀತಕ್ಕೆ ಪ್ರದರ್ಶಿಸಲಾಗುತ್ತದೆ. ಇದರ ಕಲಾವಿದರನ್ನ ಗುರುತಿಸೋಕೆ ಒಂದು ಸುಲಭ ದಾರಿ ಅಂದ್ರೆ ಮಹಾರಾಜ್ ಎಂಬ ಉಪನಾಮ. ಉದಾಹರಣೆಗೆ ದಂತಕಥೆಯಾಗಿದ್ದ ಬಿರ್ಜು ಮಹಾರಾಜ್.
ಅದ್ಭುತ. ಈಗ ದಕ್ಷಿಣಕ್ಕೆ ವಾಪಸ್ ಬರೋಣ. ಕೇರಳ ನಮಗೆ ಎರಡು ಶಾಸ್ತ್ರೀಯ ನೃತ್ಯಗಳನ್ನು ಕೊಟ್ಟಿದೆ, Kathakali ಮತ್ತು Mohiniyattam.
ಕೆಲವೊಮ್ಮೆ ಇವೆರಡರ ನಡುವೆ ಗೊಂದಲವಾಗುತ್ತೆ. ಇವುಗಳ ನಡುವಿನ ಮುಖ್ಯ ವ್ಯತ್ಯಾಸವೇನು?
ಬಹಳಷ್ಟು ವ್ಯತ್ಯಾಸಗಳಿವೆ. ಮೊದಲಿಗೆ Kathakali. ಕಥಾ ಅಂದ್ರೆ ಕಥೆ, ಕಳಿ ಅಂದ್ರೆ ನಾಟಕ. ಇದು ಕಥೆ ಆಧಾರಿತ ಅತ್ಯಂತ ನಾಟಕೀಯ ನೃತ್ಯ. ಇದನ್ನ ಹೆಚ್ಚಾಗಿ ಪುರುಷರು ಪ್ರದರ್ಶಿಸ್ತಾರೆ. ಮುಖದ ಮೇಲೆ ಹಸಿರು, ಕೆಂಪು, ಕಪ್ಪು ಬಣ್ಣಗಳನ್ನ ಹಚ್ಕೊಂಡು ದೊಡ್ಡದಾದ ಕಿರೀಟ ಮತ್ತು ವೇಷಭೂಷಣಗಳನ್ನ ಧರಿಸಿರ್ತಾರೆ. ರಾಮಾಯಣ, ಮಹಾಭಾರತದ ಪಾತ್ರಗಳು ನಮ್ಮ ಕಣ್ಣು ಮುಂದೆ ಜೀವಂತವಾಗಿ ಬಂದ ಹಾಗೆ ಭಾಸವಾಗುತ್ತದೆ.
ಆ ವೇಷಭೂಷಣ ಮತ್ತೆ ಮೇಕಪ್ಗೆ ಘಂಟೆಗಟ್ಲೆ ಸಮಯ ಬೇಕು. ಒಂದು ನಿಮಿಷ, ನೀವು ಹೇಳಿದ್ರಿ ಇದನ್ನ ಪುರುಷರು ಮಾಡ್ತಾರೆ ಅಂತ. ಆದರೆ ಮೃಣಾಲಿನಿ ಸಾರಾಭಾಯಿ ಅವರಂತಹ ಪ್ರಸಿದ್ಧ ಮಹಿಳಾ ಕಲಾವಿದರು ಇದ್ದಾರಲ್ವಾ? ಹಾಗಾದ್ರೆ ಕಾಲಕ್ರಮೇಣ ಇದು ಬದಲಾಗಿದೆಯಾ?
Great question. ಹೌದು, ಮೂಲತಃ ಇದು ಪುರುಷ ಪ್ರಧಾನವಾಗಿತ್ತು. ಆದ್ರೆ ಈಗ ಕಾಲ ಬದಲಾಗಿದೆ. ಮೃಣಾಲಿನಿ ಸಾರಾಭಾಯಿ ಅವರಂತಹ ಅನೇಕ ಮಹಿಳಾ ಕಲಾವಿದರು ಈ ಕಠಿಣ ನೃತ್ಯ ಪ್ರಕಾರದಲ್ಲಿ ಹೆಸರು ಮಾಡಿದ್ದಾರೆ. ಕಲೆ ಯಾವಾಗ್ಲೂ ವಿಕಸನೆಗೊಳ್ಳುತ್ತಿರುತ್ತದೆ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆ.
ಸರಿ, ಹಾಗಾದ್ರೆ Mohiniyattam?
Mohiniyattam ಇದಕ್ಕೆ ತದ್ವಿರುದ್ಧ. ಅದು ಅತ್ಯಂತ ಲಾಲಿತ್ಯಮಯ, ನಯವಾದ ಮತ್ತು ಸ್ತ್ರೀ ಪ್ರಧಾನವಾದ ನೃತ್ಯ. ಮೋಹಿನಿ ಅಂದ್ರೆ ವಿಷ್ಣುವಿನ ಸ್ತ್ರೀ ಅವತಾರ. ಆ ಮೋಹಕತೆಯನ್ನ, ಲಾಲಿತ್ಯವನ್ನ ಈ ನೃತ್ಯ ಪ್ರತಿನಿಧಿಸುತ್ತದೆ. ಇದನ್ನ ಮಹಿಳೆಯರು ಏಕವ್ಯಕ್ತಿ ಪ್ರದರ್ಶನವಾಗಿ ಮಾಡ್ತಾರೆ. ಇದರ ಪುನರುಜ್ಜೀವನದ ಶ್ರೇಯಸ್ಸು ಕಲ್ಯಾಣಿಕುಟ್ಟಿ ಅಮ್ಮ ಅವರಿಗೆ ಸಲ್ಲಬೇಕು. ಗೋಪಿಕಾ ವರ್ಮ, ಕನಕ್ರೆಳೆ ಇದರ ಪ್ರಮುಖ ಕಲಾವಿದ್ರು.
ಈಗ ಈಶಾನ್ಯ ಭಾರತದ ಕಡೆಗೆ ಹೋಗೋಣ. ಅಲ್ಲಿನ ನೃತ್ಯಗಳ ಶೈಲಿಯೇ ವಿಭಿನ್ನವಾಗಿರುತ್ತೆ ಅಂತ ಅನ್ಸುತ್ತೆ. Manipuri ಬಗ್ಗೆ ಹೇಳಿ.
ಹೌದು, Manipuri ನೃತ್ಯದ ವಾತಾವರಣವೇ ಬೇರೆ. ಇದನ್ನ Manipuri ರಾಸಲೀಲಾ ಅಂತಾನೂ ಕರೆಯುತ್ತಾರೆ. ಇದು ಕೃಷ್ಣ ಮತ್ತು ರಾಧೆಯ ಪ್ರೇಮವನ್ನ ಆಧರಿಸಿದ ವೈಷ್ಣವ ಪಂಥದ ನೃತ್ಯ. ಇದರಲ್ಲಿ ಜಾಗೋಯ್ ಎಂಬ ಸ್ತ್ರೀ ಅಂಶದ ಲಾಲಿತ್ಯಮಯ ರೂಪ ಮತ್ತು ಚೋಲೋಮ್ ಎಂಬ ಪುರುಷ ಅಂಶದ ಶಕ್ತಿಶಾಲಿಯಾದ ತಾಳವಾದ್ಯಗಳೊಂದಿಗಿನ ರೂಪ ಎರಡೂ ಇವೆ.
ಈ ನೃತ್ಯದಲ್ಲಿ ಬೇರೆ ನೃತ್ಯಗಳಿಗಿಂತ ಭಿನ್ನವಾದ ಒಂದು ಅಂಶವಿದೆ ಅಂತ ನಾನು ಓದಿದ್ದೇನೆ. ಕಲಾವಿದರು ಪ್ರೇಕ್ಷಕರನ್ನ ನೋಡುವುದಿಲ್ಲವಂತೆ, ನಿಜವೇ?
ಹೌದು, ಇದೇ Manipuri ನೃತ್ಯವನ್ನ ಬೇರೆಲ್ಲಾ ನೃತ್ಯಗಳಿಂದ ಭಿನ್ನವಾಗಿಸುವುದು. Bharatanatyam ಅಥವಾ ಕಥಕ್ನಲ್ಲಿ ಕಲಾವಿದರು ಪ್ರೇಕ್ಷಕರ ಜೊತೆ ನೇರ ಸಂವಾದ ನಡೆಸುತ್ತಾರೆ, ಅವರ ಭಾವನೆಗಳನ್ನ ಹೊರಹಾಕುತ್ತಾರೆ. ಆದ್ರೆ ಮಣಿಪುರಿಯಲ್ಲಿ ಕಲಾವಿದರ ಗಮನ ಸಂಪೂರ್ಣವಾಗಿ ಒಳಮುಖವಾಗಿರುತ್ತದೆ. ಇದು ಒಂದು ಅಂತರ್ಮುಖಿ ಅಂದ್ರೆ ಇಂಟ್ರೋವರ್ಟೆಡ್ ನೃತ್ಯ. ಅವರ ನೃತ್ಯ ಪ್ರೇಕ್ಷಕರಿಗಾಗಿ ಅಲ್ಲ, ಬದಲಿಗೆ ತಮ್ಮೊಳಗಿನ ದೇವರಿಗಾಗಿ. ಹಾಗಾಗಿ ಅವರ ಮುಖದಲ್ಲಿ ಒಂದು ರೀತಿಯ ಶಾಂತ, ಧ್ಯಾನಸ್ಥ ಭಾವನೆ ಇರುತ್ತದೆ. ಝವೇರಿ ಸಹೋದರಿಯರು ದರ್ಶನ, ನಯನ, ರಂಜನ, ಸುವರ್ಣ ಇವರು ಇದನ್ನ ಜಗತ್ತಿಗೆ ಪರಿಚಯಿಸಿದರು.
ಮತ್ತು ಕೊನೆಯದಾಗಿ ಈ ಕ್ಲಾಸಿಕಲ್ ಡ್ಯಾನ್ಸ್ ಕ್ಲಬ್ನ ಹೊಸ ಸದಸ್ಯ Sattriya, ಇದರ ಬಗ್ಗೆ ಹೆಚ್ಚು ಜನರಿಗೆ ತಿಳಿದಿಲ್ಲ ಅಂತ ಅನ್ಸುತ್ತೆ.
ನೇ ಇಸ್ವಿಯಲ್ಲಿ ಶಾಸ್ತ್ರೀಯ ನೃತ್ಯವೆಂದು ಅಧಿಕೃತವಾಗಿ ಗುರುತಿಸಲಾಯಿತು. ಹಾಗಾಗಿ ಇದು ಅತ್ಯಂತ ಹೊಸ ಶಾಸ್ತ್ರೀಯ ನೃತ್ಯ. ಇದರ ಸ್ಥಾಪಕರು ಹದಿನೈದನೇ ಶತಮಾನದ ಸಂತ ಮತ್ತು ಸಮಾಜ ಸುಧಾರಕರಾದ ಶ್ರೀಮಂತ ಶಂಕರದೇವ. ಅವರು ಅಸ್ಸಾಂನ ಸತ್ರಗಳಲ್ಲಿ, ಅಂದ್ರೆ ಮಠಗಳಲ್ಲಿ ಈ ನೃತ್ಯವನ್ನು ಪ್ರಚುರಪಡಿಸಿದರು.
ಓಕೆ, ಇದರ ವಿಷಯ ಮತ್ತು ಮೂಲ ಏನು?
ಇದು ಕೂಡ ಕೃಷ್ಣನ ಭಕ್ತಿಯನ್ನ ಆಧರಿಸಿದ ವೈಷ್ಣವ ನೃತ್ಯ. ಅಸ್ಸಾಂನ ಬೋರ್ಗೀತ್ ಎಂಬ ಸಾಂಪ್ರದಾಯಿಕ ಗೀತೆಗಳು ಮತ್ತು ಅಂಕಿಯಾ ನಾಟ್ ಎಂಬ ನಾಟಕ ಪ್ರಕಾರಗಳಲ್ಲಿ ಇದರ ಮೂಲವಿದೆ. ಮೊದಮೊದಲು ಇದನ್ನು ಪುರುಷ ಭಕ್ತರು ಮಾತ್ರ ಮಾಡುತ್ತಿದ್ರು, ಆದರೆ ಈಗ ಮಹಿಳೆಯರೂ ಪ್ರದರ್ಶಿಸ್ತಾರೆ. ಜತಿನ್ ಗೋಸ್ವಾಮಿ ಮತ್ತು ಭಾರತರತ್ನ ಪುರಸ್ಕೃತರಾದ ಭೂಪೇನ್ ಹಜಾರಿಕಾ ಅವರು ಇದನ್ನು ಮುನ್ನೆಲೆಗೆ ತಂದವರಲ್ಲಿ ಪ್ರಮುಖರು.
ಹಾಗಾದ್ರೆ ಅತ್ಯಂತ ಹಳೆಯದಾದ Bharatanatyam ದಿಂದ ಹಿಡಿದು ಕೇವಲ ಇಪ್ಪತ್ತು ವರ್ಷಗಳ ಹಿಂದೆ ಶಾಸ್ತ್ರೀಯ ಸ್ಥಾನಮಾನ ಪಡೆದ ಸತ್ರಿಯಾವರೆಗೆ ಪ್ರತಿಯೊಂದು ನೃತ್ಯವೂ ತನ್ನದೇ ಆದ ಒಂದು ಜಗತ್ತು. ಕೇವಲ ಹೆಜ್ಜೆಗಳಲ್ಲ, ಅದರ ಹಿಂದೆ ಒಂದು ಇತಿಹಾಸ, ಒಂದು ಸಂಸ್ಕೃತಿ, ಒಂದು ಜೀವನ ಶೈಲಿಯೇ ಅಡಗಿದೆ. ಈ ಚರ್ಚೆಯಿಂದ ಭಾರತದ ಕಲಾತ್ಮಕ ವೈವಿಧ್ಯತೆಯ ಒಂದು ಅದ್ಭುತ ಚಿತ್ರಣ ಸಿಕ್ಕಂತಾಯಿತು.
ಶಾಸ್ತ್ರದಂತಹ ಪ್ರಾಚೀನ ಗ್ರಂಥಗಳ ಬಲವಾದ ಅಡಿಪಾಯವಿದ್ದರೂ ಅವು ಕೇವಲ ಮ್ಯೂಸಿಯಂನಲ್ಲಿ ಇಡಬೇಕಾದ ವಸ್ತುಗಳಾಗಿ ಉಳಿದಿಲ್ಲ. ಅವು ಜೀವಂತ ಸಂಪ್ರದಾಯಗಳು. ಪ್ರತಿಯೊಂದು ನೃತ್ಯವೂ ಅದು ಹುಟ್ಟಿದ ಪ್ರದೇಶದ ಕಥೆ, ಸಂಪ್ರದಾಯ ಮತ್ತು ಜೀವನ ಶೈಲಿಯನ್ನು ತನ್ನೊಳಗೆ ಹಿಡಿದಿಟ್ಟುಕೊಂಡು ಕಾಲಕ್ಕೆ ತಕ್ಕಂತೆ ಬದಲಾಗುತ್ತಾ ಇಂದಿಗೂ ಪ್ರಸ್ತುತವಾಗಿವೆ.
ಈ ಚರ್ಚೆಯ ಕೊನೆಯಲ್ಲಿ ನನಗೊಂದು ಪ್ರಶ್ನೆ ಕಾಡ್ತಾ ಇದೆ. ಶತಮಾನಗಳಿಂದ ದೇವಾಲಯಗಳು ಮತ್ತು ನಿರ್ದಿಷ್ಟ ಕುಟುಂಬಗಳ ಮೂಲಕ ಸಂರಕ್ಷಿಸಲ್ಪಟ್ಟ ಈ ನೃತ್ಯ ಪ್ರಕಾರಗಳು ಇಂದು ಜಾಗತಿಕ ವೇದಿಕೆಗಳನ್ನು ಏರುತ್ತಿವೆ. ವಿಶ್ವಾದ್ಯಂತ ವಿಭಿನ್ನ ಹಿನ್ನೆಲೆಯ ಜನರು ಇವನ್ನು ಕಲಿಯುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅವುಗಳ ಸಾಂಪ್ರದಾಯಿಕ ಸತ್ವವನ್ನು, ಆ ಆತ್ಮವನ್ನು ಉಳಿಸಿಕೊಳ್ಳುತ್ತಲೇ ಆಧುನಿಕ ಜಗತ್ತಿಗೆ ತಕ್ಕಂತೆ ವಿಕಸನೆಗೊಳ್ಳುವ ಸರಿಯಾದ ದಾರಿ ಯಾವುದು? ಬಹುಶಃ ಇದು ಮುಂದಿನ ಪೀಳಿಗೆಯ ಕಲಾವಿದರು ಉತ್ತರಿಸಬೇಕಾದ ದೊಡ್ಡ ಪ್ರಶ್ನೆ.